ಜುಲೈ 23 ನಾವು colortherapy ಬುಕ್ ರಿಲೀಸ್ ಮಾಡಿದ್ವಿ. ಅದು ನೆಕ್ಸ್ಟ್ ಇಂಗ್ಲಿಷ್ ಅಲ್ಲೂ ಬಂತು. ತುಂಬಾ ದಿವಸದಿಂದ ಯಾರೆಲ್ಲ ಬುಕ್ ತಗೊಂಡೋಗಿದ್ದಾರೆ, ತುಂಬಾ ಖುಷಿ ಆಗುತ್ತೆ. ಅವ್ರ ಮನೆಯಲ್ಲಿ ಅವರು ತಮಗಲ್ದೆ ಬೇರೆಯವ್ರಿಗೂ ವಾಸಿ ಮಾಡ್ತಿದ್ದಾರೆ ಅಂತೇಳಿ. ಅಂಡ್ ಅದ್ರ ಜೊತೆಗೆ ಇನ್ನೂ ಹೆಚ್ಚಿನ ಮಾಹಿತಿಗೆ ಒಂದು ಕೋರ್ಸ್ ಮಾಡಿ ಅಂತ ತುಂಬಾ ನೂರಾರು ರಿಕ್ವೆಸ್ಟ್ ಬಂತು. ಸೊ ಅದನ್ನ ಕನ್ಸಿಡರ್ ಮಾಡ್ಬಿಟ್ಟು ಮುಂದಿನ ತಿಂಗಳು ಹಬ್ಬ ಆದ್ಮೇಲೆ, ದಸರಾ ಆದ್ಮೇಲೆ ಅಕ್ಟೋಬರ್ 6ನೇ ತಾರೀಕು ಈ ಒಂದು ಕಲರ್ ಥೆರಪಿ ಕನ್ನಡದಲ್ಲಿ ಒಂದು ಕಾರ್ಯಕ್ರಮ ಇಟ್ಕೊಂಡಿದೀವಿ, ವರ್ಕ್ಶಾಪ್. ಇದು 1 ವೀಕ್ ಇರುತ್ತೆ ಅಂಡ್ ರೆಕಾರ್ಡಿಂಗ್ಸ್ 1 ಮಂತ್ ಇರುತ್ತೆ. ಸುಮಾರು ಅಪ್ಡೇಟೆಡ್ ಪ್ರೋಟೋಕಾಲ್ಸ್ ನ ನಾವು ಈ ಒಂದು ಕ್ಲಾಸ್ ಅಲ್ಲಿ ಡಿಸ್ಕಸ್ ಮಾಡ್ತೀವಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಕಲರ್ ಥೆರಪಿ ಕಲಿಯೋದಕ್ಕೆ, ಅವರು ಈ ಕ್ಲಾಸ್ನ ಜಾಯಿನ್ ಆಗ್ಬೋದು, ಸರಿನಾ? ಇನ್ನು ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ನಿಮ್ಮ ವೆಲ್ ವಿಷರ್ಸ್ ಯಾರು ಔಷಧಿ ರಹಿತ ಜೀವನನ ನಡೆಸ್ಬೇಕು ಅನ್ಕೊಂಡಿದ್ದೀರೋ, ಡೆಫಿನೆಟ್ ಆಗಿ ಅವರೆಲ್ರೂ ಈ ಒಂದು ಕಲರ್ ಥೆರಪಿಗೆ ಜಾಯಿನ್ ಆಗ್ಬೋದು. ಅಕ್ಟೋಬರ್ 6ನೇ ತಾರೀಕು ಹಬ್ಬ ಮುಗಿಸ್ಕೊಂಡು ಎಲ್ಲ ರಿಲ್ಯಾಕ್ಸ್ ಆಗಿ ನೀವು ಜಾಯಿನ್ ಆಗ್ಬೋದು.